ಆ ಸಂಪ್ರದಾಯ ಬಂದೋಗ್ಬಿಟ್ಟಿದೆ ಆದರೆ ನಿಮ್ಮ ಕಾಲೇಜಲ್ಲಿ ನೋಡಿದಾಗ ನಿಜಕ್ಕೂ ಕೂಡ ನನಗೆ ಬಹಳ ಸಂತೋಷ ಆಯಿತು ಈ ಕಾಲೇಜಿನಲ್ಲಿ ಇವತ್ತು ನಾನು ಅಧ್ಯಕ್ಷನಾಗಿ ಸರಿಸುಮಾರು ಹನ್ನೆರಡು ವರ್ಷ ಆಯಿತು ಹನ್ನೆರಡು ವರ್ಷದಲ್ಲಿ ನಿಮ್ಮಂತ ಸಾವಿರಾರು ವಿದ್ಯಾರ್ಥಿಗಳಿಗೆ ಇಲ್ಲಿ ವಿದ್ಯಾಭ್ಯಾಸವನ್ನ ಕೊಡಿಸಿದೆ ಪಕ್ಕ ಒಂದು ವಿಚಾರ ಹೇಳ್ತೀನಿ ಇವರ ಎಸ್ ಎ ಪಾಸ್ ಆಗ್ತಿ ಅಂತ ಹೇಳಿ ಇವತ್ತು ನಮ್ಮ ಗ್ಯಾರಂಟಿ ಸಮಿತಿಗಳ ಅಧ್ಯಕ್ಷರಾಗಿದ್ದಾರೆ ಮೂಲತಃ ಪುರಸಭಾ ಅಧ್ಯಕ್ಷರಾಗಿದ್ದ ಕಾಲದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಯಲ್ಲಿ ಅವರ ಅಧ್ಯಕ್ಷರಾಗಿದ್ದಾಗ ನಮ್ಮ ಪುರಸಭಾ ನಲ್ಲಿ ಕೇವಲ ಎಂಟು ಮಕ್ಕಳಿಂದ ಈ ಕಾಲೇಜನ್ನು ಸ್ಥಾಪನೆ ಮಾಡಿದಂಥವರು ಸನ್ಮಾನ್ಯ ಪಾಸ್ ವರ್ಷ ಎಂಬತ್ತೆರಡರಲ್ಲಿ ಎಸ್ ಎಲ್ ಸಿ ಹೋಗ್ತಾ ಅವತ್ತಿಗೆ ಆ ಮಕ್ಕಳ ಬಗ್ಗೆ ಕಾಳಜಿ ಇಟ್ಟು ತದನಂತರ ದೊಡ್ಡದಾದಾಗ ಇಲ್ಲಿ ಎಂಟು ಎಕರೆ ಜಮೀನನ್ನು ಕಾಲೇಜಿಗೆ ಕೊಡಿಸಿ ಇವತ್ತು ಮಕ್ಕಳು ವಿದ್ಯಾಭ್ಯಾಸ ಮಾಡಲಿಕ್ಕೆ ಇವತ್ತರ ಅನುಕೂಲವನ್ನು ಮಾಡಿಕೊಟ್ಟಿದ್ದೇವೆ ಮಕ್ಕಳು ತಮಗೆ ಗೊತ್ತಿಲ್ಲ ನಾವು ಶಾಸನ ಆಗಬೇಕಾದಾಗ ಕೇವಲ ನಾಲ್ಕು ಕೊಠಡಿ ಮಾತ್ರ ಮುನ್ನೂರ ಇಪ್ಪತ್ತು ಜನ ಮಕ್ಕಳಿತ್ತು ನನಗೆ ತೀರ್ಮಾನ ಮಾಡಿದೆ ಬರೀ ಬಿ ಎ ಮಾತ್ರ ಇತ್ತು ಗೊತ್ತಿಗೆ ಅಂದಿನ ಪ್ರಿನ್ಸಿಪಾಲ್ ಬಹುಶಃ ವೆಂಕಟರೆಡ್ಡಿ ಅವರ ಕಾಣ್ತದೆ ರಾಜಗೋಪಾಲ್ ಸರ್ ಇತ್ತು ಸರ್ ನನಗೆ ಹೇಳಿದರು ಸರ್ ಕಾಮ್ಗೆ ಮಕ್ಕಳು ಬಹಳ ಬರ್ತಾ ಇದ್ದಾರೆ ಏನ್ ಮಾಡಲಿ ಅಂತ ಅಡ್ಮಿಷನ್ ಮಾಡ್ಕೊಂಬಿಡಿ ದೇವರಿದ್ದಾರೆ ಅಂತ ಮಾಡಿಸ್ಬಿಟ್ಟೆ ಕಡೆಗೆ ಆ ಕಾಲಕ್ಕೆ ಇವತ್ತು ನೂರೈವತ್ತು ಮಕ್ಕಳು ಬಿಕಾಮ್ ಪರ್ಮಿಷನ್ ತಗೊಂಡ್ಬಂದ ಇವತ್ತು ನೋಡಿ ನಿಮ್ಮಲ್ಲಿ ಎಲ್ಲ ತರಗತಿ ಎಲ್ಲ ತರಗತಿದ್ದಾವೆ ಹಾಸ್ಟೆಲ್ ಮಾಡಿದ್ದೇನೆ ಚೆನ್ನಾಗಿ ಎಲ್ಲರೂ ಕೂಡ ಒಳ್ಳೊಳ್ಳೆ ಬಿಲ್ಡಿಂಗ್ ಕಡ್ತಾರೆ ಬಂದೆ ಬಂದೆ ಬದ್ ನನಗೆ ಅರ್ಥ ಆಯ್ತು ಹೀಗೆ ಕಾಲೇಜಿನ ಅಭಿವೃದ್ಧಿಗೆ ಸುಮಾರು ಹನ್ನೆರಡು ವರ್ಷಗಳಿಂದ ಎಲ್ಲ ಪ್ರಾಬ್ಲಮ್ ಹೊರಡ್ದವ್ರು ಆಗ್ಬೋದು ಮುನ್ಸಾಬೋದು ಈಗಿನ ಶಕುಂತ ಮೇಡಮ್ ಅವರು ನಾನು ಆದಷ್ಟು ಚಾರ್ಜ್ ತಗೊಳ್ತೀನಿ ಅಂದರು ಸಂಶಯ ಬಂದು ಮೇಡಮ್ ಇಷ್ಟು ಅಪ್ಪ ಇದ್ದಾರೆ ಕೆಲಸ ಮಾಡುಷಂದ್ರೆ ಇವರು ಸುಮಾರು ಕಾಲೇಜ್ಗೆ ತಿಂಗಳು ಬರ್ತಾ ಇರ್ತಿ ಬಂದಾಗ ಮೇಡಮ್ ಅವರ ಚಟುವಟಿಕೆ ಆಕ್ಟಿಂಗ್ ನೋಡಿದ್ರೆ ಸಣ್ಣ ನಾಚಿಕೆ ಬರಬೇಕೆ ನನಗೆ ಎರಡು ಡೌಟ್ ಬಿಡ್ತು ಒಂದನೇ ನೋಡ್ ಏನಪ್ಪ ಅಂದ್ರೆ ಮೇಲೆ ರುಜು ಹುಟ್ಟಿದಾರೆ ಅದು ಖುಷಿಯಾಗಿ ಚಪ್ಪಾಳೆ ಹೊಡಿತಾರೆ ಎರಡನೇ ಅಂದ್ರೆ ಮೇಡಮ್ ಅವರು ಕೆಲಸ ಮಾಡ್ತಾ ಇದ್ದಾರೆ ಅದಕ್ಕೆ ಚಪ್ಪಾಳೆ ಹೊಡಿತಾರೆ ಎರಡನೇದಾಗಿ ಸತೀಶ ಇವ ಸತೀಶ ಎಲ್ಲ ರಂಗಲ್ಲೂ ಕೂಡ ನಿಮ್ಮನ್ನೆಲ್ಲ ಇವತ್ತು ತಯಾರು ಮಾಡಿ ನನ್ನ ಕಾಲೇಜು ಎನ್ ಸಿ ಯಲ್ಲಿ ಕ್ರೈಸ್ತಗಳಿಗೆ ಬಹುಶಃ ಸತೀಶ ಕೂಡ ಕಾರಣ ಜೊತೆಗೆ ಕೋಲಾರ ಜಿಲ್ಲೆಯಲ್ಲಿ ಎರಡು ಬಾರಿ ನ್ಯಾಕಲ್ಲಿ ಬಿ ಪ್ಲಸ್ ಪ್ಲಸ್ ತಗೊಳ್ತಕ್ಕಂಥದ್ದು ನಮ್ಮ ಕಾಲೇಜಿನ ಹೆಗ್ಗಳಿಕೆ ಯಾಕೆ ಹೇಳ್ತೀನಿ ಅಂದ್ರೆ ಇಲ್ಲಿ ಕಾಲೇಜಲ್ಲಿ ಪಾಠ ಮಾಡ್ತಕ್ಕಂಥ ಎಲ್ಲ ಲೆಕ್ಚರರ್ಸ್ ಕೂಡ ಲವಲಂಬಿಕೆಯಿಂದ ನಿಮ್ಗೆಲ್ಲ ಕೂಡ ಗ್ರಾಮೀಣ ಭಾಗದ ಮಕ್ಕಳು ಗಿತ್ತೆ ಕಲಿಸಬೇಕು ಅನ್ನೋ ಮುದುವರ್ಜಿಯಿಂದ ಪಾಠ ಮಾಡ್ತಾರೆ ನಾನು ಕೂಡ ಅನೇಕ ಸೌಲಭ್ಯಗಳು ಕಲ್ಪಿಸಿದ್ದೇನೆ ಇನ್ನು ಎರಡು ಸೌಲಭ್ಯ ಟೆಂಡರ್ ಆಗಿತ್ತು ಕೆಲಸ ಮಾಡಿರಲಿಲ್ಲ ಅದಕ್ಕೆ ಚೀಫ್ ಆಫೀಸರ್ ಅಧ್ಯಕ್ಷ ಇವತ್ತೇ ಹೇಳ್ತಾ ಇದ್ದೇನೆ ಒಂದು ವಾರದೊಳಗಡೆ ಕ್ಯಾಂಟೀನ್ ಫೌಂಡೇಶನ್ ಆಗಬೇಕು ಆಗಿಲ್ಲ ಅಂದ್ರೆ ಗೌಡರು ಇಲ್ಲ ಅಧ್ಯಕ್ಷರು ನೀವೆಲ್ಲ ಮುಂದೆ ಇವತ್ತೇ ಹೇಳ್ತಾ ಇದೀನಿ ಒಂದು ವಾರದೊಳಗಡೆ ಕ್ಯಾಂಟೀನ್ ಸ್ಥಾಪನೆ ಮಾಡಬೇಕು ಇಲ್ಲಿ ಬರ್ತಕ್ಕಂಥ ಉಪನ್ಯಾಸಕರಿಗೆ ಮಕ್ಕಳಿಗೆ ಎಲ್ಲರೂ ಕೂಡ ಕಡಿಮೆಯನ್ನು ಇದರ ಜೊತೆಗೆ ಇದರ ಜೊತೆಗೆ ಇವತ್ತು ಒಂದು ಮಿನಿ ಫಿಲ್ಟರ್ ಮೊದಲು ಟ್ಯಾಂಕ್ ಅಲ್ಲಿ ನೀರು ಕೊಡ್ತಾ ಇದ್ದೆ ಆ ಟ್ಯಾಂಕ್ ಕೊಡೋದಿಲ್ಲ ಮಿನಿ ಫಿಲ್ಟರ್ನ ನಿಮ್ಮ ಕಾಲೇಜ್ ವ್ಯಾಪ್ತಿಯಲ್ಲೇ ಸ್ಥಾಪನೆ ಮಾಡ್ತೇನೆ ಅದು ಕೂಡ ಒಟ್ಟಿಗೆ ಆಗಿಬಿಡ್ತದೆ ಇದಾದಂಥದ್ದು ಒಂದು ಬೇಡಿಕೆ ಇದೆ ಅದಕ್ಕೆ ಏನ್ ಮಾಡ್ತಾ ಇದ್ದೀನಿ ಇವತ್ತು ಇವತ್ತು ಕೆ ಎಸ್ ಆರ್ ಡಿ ಸವರು ಕರೆಸ್ಬೇಕು ಅಂತಿದ್ದೀನಿ ಬರಲಿಲ್ಲ ಅವರು ಕೆ ಎಸ್ ಆರ್ ಟಿ ಮ್ಯಾಜ್ ಕರೆಸಿ ವಿಶೇಷವಾಗಿ ಬಂಗಾರಪಡೆ ಕಾಲೇಜ್ ಸಮಯದಲ್ಲಿ ನಾಲ್ಕು ಬಸ್ ಸ್ಟ್ಯಾಂಡ್ ಇರ್ತಕ್ಕಂಥ ಕೆ ಎಸ್ ಆರ್ ಟಿ ಬಸ್ಗಳನ್ನ ಓಡಿಸೋದಕ್ಕೆ ವ್ಯವಸ್ಥೆಯನ್ನು ಮಾಡ್ತೇನೆ ಯಾಕೆಂದ್ರೆ ನಾನು ಒಂದು ಬಸ್ ಓಡಿಸಿದ್ರೆ ಮಕ್ಕಳು ಸಾಕಾಗೋದಿಲ್ಲ ಯಾಕಂದರೆ ಸರ್ಕಾರ ಇವತ್ತು ಬಹಳಷ್ಟು ಬಸ್ಗಳು ಕೊಟ್ಟಿದ್ದೀವಿ ನಾವು ಬಸ್ ಸ್ಟ್ಯಾಂಡ್ ಅಲ್ಲಿ అబ్బా ప్యాసేజ్ ఇదే ఆ బస్ నిల్స్కుంటారు ఏగు సర్కారా సంసారీ ఏడు లక్ మొదలప్రీ